One Kannada ನ್ಯೂಸ್ಗೆ ಸ್ವಾಗತ. ನಾನು ಯಶವಂತ್. ದಾವಣಗೆರೆಯಲ್ಲಿ ಹಾಡಹಗಲೇ ದರೋಡೆ ಆಗಿದೆ. ದರೋಡೆ ಆಗಿರುವ ಪ್ರಕರಣವನ್ನು one kannada news ಬ್ರೇಕ್ ಮಾಡ್ತಾ ಇದೆ. ಎಲ್ಲಿ ದರೋಡೆ ಆಗಿರೋದು? ಹಾಡಹಗಲೇ davanagere ನಗರದಲ್ಲಿ ದರೋಡೆ ಆಗಿರುವಂಥದ್ದು. ಆ ಸುದ್ದಿಯನ್ನು one kannada news ಬ್ರೇಕ್ ಮಾಡ್ತಾ ಇದೆ. ಸುದ್ದಿಯನ್ನು ನೋಡ್ತಾ ಹೋಗೋಣಂತೆ. ಎಲ್ಲಿ ದರೋಡೆ ಆಗಿರುವಂಥದ್ದು ಈಗ one kannada news ಬ್ರೇಕ್ ಮಾಡ್ತಾ ಇದೆ. Let's break. ಮಹಿಳೆಯರೇ ಎಚ್ಚರ ಎಚ್ಚರ, ಮನೆಯಲ್ಲಿರೋ ಒಂಟಿ ಮಹಿಳೆಯರೇ ಎಚ್ಚರ ಎಚ್ಚರ. ದಾವಣಗೆರೆಯಲ್ಲಿ ಹಾಡುಹಗಲೇ ನಡೆಯಿತು ದರೋಡೆ. ಬೆಣ್ಣೆ ನಗರದಲ್ಲಿ ಹಾಡುಹಗಲೇ ದರೋಡೆ. ವೃದ್ಧೆಯ ಮೇಲೆ ಹಲ್ಲೆ ನಡೆಸಿ ಬಂಗಾರ ದೋಚಿರೋ ಕಳ್ಳರು. ಮನೆಯಲ್ಲಿ ಒಂಟಿಯಾಗಿದ್ದ ವೃದ್ಧೆ ಮೇಲೆ ಹಲ್ಲೆ. SS ಲೇಔಟ್ನ ಎ ಬ್ಲಾಕ್ನಲ್ಲಿ ಘಟನೆ. davanagere ನಗರದ SS layout. 70 ವರ್ಷದ ರಂಗಮ್ಮ ಹಲ್ಲೆಗೊಳಗಾದ ಮಹಿಳೆ. ಮಕ್ಕಳು ಮೊಮ್ಮಕ್ಕಳು ಕೆಲಸಕ್ಕೆ ಹೋದಾಗ ಘಟನೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿರೋ ರಂಗಮ್ಮ. 15 ತೊಲ ಬಂಗಾರ ದೋಚಿರೋ ದರೋಡೆಕೋರರು. ವಿದ್ಯಾನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ. ಡಿವೈಎಸ್ಪಿ ಶರಣಬಸವೇಶ್ವರ ಭೇಟಿ ಹಾಗೂ ಪರಿಶೀಲನೆ. ಮಹಿಳೆಯರೇ ಎಚ್ಚರ ಎಚ್ಚರ, ಮನೆಯಲ್ಲಿರೋ ಒಂಟಿ ಮಹಿಳೆಯರೇ ಎಚ್ಚರ ಎಚ್ಚರ. ದಾವಣಗೆರೆಯಲ್ಲಿ ಹಾಡುಹಗಲೇ ನಡೆಯಿತು ದರೋಡೆ. ಬೆಣ್ಣೆ ನಗರದಲ್ಲಿ ಹಾಡುಹಗಲೇ ದರೋಡೆ. ವೃದ್ಧೆಯ ಮೇಲೆ ಹಲ್ಲೆ ನಡೆಸಿ ಬಂಗಾರ ದೋಚಿರೋ ಕಳ್ಳರು. ಮನೆಯಲ್ಲಿ ಒಂಟಿಯಾಗಿದ್ದ ವೃದ್ಧೆ ಮೇಲೆ ಹಲ್ಲೆ. SS ಲೇಔಟ್ನ ಎ ಬ್ಲಾಕ್ನಲ್ಲಿ ಘಟನೆ. davanagere ನಗರದ SS layout. 70 ವರ್ಷದ ರಂಗಮ್ಮ ಹಲ್ಲೆಗೊಳಗಾದ ಮಹಿಳೆ. ಮಕ್ಕಳು ಮೊಮ್ಮಕ್ಕಳು ಕೆಲಸಕ್ಕೆ ಹೋದಾಗ ಘಟನೆ. ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಿರೋ ರಂಗಮ್ಮ. 15 ತೊಲ ಬಂಗಾರ ದೋಚಿರೋ ದರೋಡೆಕೋರರು. ವಿದ್ಯಾನಗರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ. ಡಿವೈಎಸ್ಪಿ ಶರಣಬಸವೇಶ್ವರ ಭೇಟಿ ಹಾಗೂ ಪರಿಶೀಲನೆ. ಇದು ದಾವಣಗೆರೆಯಲ್ಲಿ ನಡೆದಂತಹ ದರೋಡೆ ಪ್ರಕರಣದ ಬ್ರೇಕಿಂಗ್. ದಾವಣಗೆರೆಯಲ್ಲಿ ಒಂಟಿ ಮಹಿಳೆ ಇದ್ದಂತಹ ಮನೆ ಮೇಲೆ ದರೋಡೆಕೋರರು ದಾಳಿಯನ್ನು ಮಾಡಿ ಆ ವೃದ್ಧೆಯ ಮೇಲೆ ಹಲ್ಲೆಯನ್ನು ನಡೆಸಿ ಮನೆಯಲ್ಲಿದ್ದಂತಹ 15 ತೊಲ ಬಂಗಾರವನ್ನು ದೋಚಿರುವಂಥ ಘಟನೆ davanagere ನಗರದ SS ಲೇಔಟ್ನಲ್ಲಿರುವಂತಹ ನಿವಾಸದ ಆಗಿರುವಂಥದ್ದು.
ರಂಗಮ್ಮ 70 ವರ್ಷದ ವೃದ್ಧೆ ಮನೇಲಿ ಒಬ್ಬರೇ ಇದ್ದರು. ಮಕ್ಕಳು, ಮೊಮ್ಮಕ್ಕಳು, ಸೊಸೆ ಎಲ್ಲರೂ ಕೂಡ ಕೆಲಸಕ್ಕೆ ಹೋಗಿದ್ರು. ಕೆಲಸಕ್ಕೆ ಹೋಗಿರೋ ಸಂದರ್ಭದಲ್ಲಿ ಮನೆಯಲ್ಲಿ ಈ ಬೇಸಿಗೆಗಾಲ ಆಗಿರೋದ್ರಿಂದ ಬಾಗಿಲನ್ನ ತೆಗೆದುಕೊಂಡು ಒಬ್ಬರೇ ಮನೆಯಲ್ಲಿದ್ದರು. ಆ ಇದ್ದಂಥ ಸಂದರ್ಭದಲ್ಲಿ ಕಳ್ಳರು ಬಂದಂತಹ ದರೋಡೆಕೋರರು ಮನೆಯನ್ನು ನುಗ್ಗಿ ಯಾರೂ ಇಲ್ಲದಿರೋ ಕಾರಣದಿಂದ ಒಬ್ಬ ಮಹಿಳೆ ಏನಿದೋ ಮಹಿಳೆ ಮೇಲೆ, ವೃದ್ಧೆಯ ಮೇಲೆ ಹಲ್ಲೆಯನ್ನು ನಡೆಸಿ ಮನೆಯಲ್ಲಿದ್ದಂತಹ ಬಂಗಾರವನ್ನು ದರೋಡೆ ಮಾಡ್ಕೊಂಡು ದೋಚ್ಕೊಂಡು ಹೋಗಿರುವಂಥದ್ದು. ಸೊ ಇದು ಇವತ್ತು ಮಧ್ಯಾಹ್ನ, ಶುಕ್ರವಾರ ಮಧ್ಯಾಹ್ನ ನಡೆದಂತಹ ಘಟನೆ. ಮಧ್ಯಾಹ್ನದ ವೇಳೆ ಬಿಸಿ ಬಿಸಿ ಮಟ ಮಟ ಮಧ್ಯಾಹ್ನದ ವೇಳೆ ದರೋಡೆಕೋರರು ಆ ಮನೆಯನ್ನು ನೀವು ನೋಡ್ಬೋದು. 3 ಅಂತಸ್ತಿನ ಮನೆ ಅದು, ಕೆಳಗಡೆ ಅಂತಸ್ತಿನಿದೆ, ಗ್ರೌಂಡ್ ಫ್ಲೋರಲ್ಲಿ ಈ ರಂಗಮ್ಮನ ಫ್ಯಾಮಿಲಿ ಆ ಗ್ರೌಂಡ್ ಫ್ಲೋರ್ನಲ್ಲಿ ವಾಸವನ್ನು ಮಾಡ್ತಾಯಿದ್ರು. ಆ ಮನೆಗೆ, ಗ್ರೌಂಡ್ ಫ್ಲೋರ್ ಇರುವಂತಹ ಮನೆಗೆ ದರೋಡೆಕೋರರು ನುಗ್ಗಿ ಈ ಒಂದು 15 ತೊಲ ಬಂಗಾರವನ್ನು ದೋಚ್ಕೊಂಡು ಹೋಗಿರುವಂಥ ಘಟನೆ ಶುಕ್ರವಾರ ಮಧ್ಯಾಹ್ನ ನಡೆದಿರುವಂಥದ್ದು. ಸೊ ಅಲ್ಲಿಗೆ ವಿದ್ಯಾನಗರ ಠಾಣೆಯ ಪೊಲೀಸರು ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಿದ್ದಾರೆ. ಜೊತೆಗೆ DYSP Sharanabasaveshwara ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ರಂಗಮ್ಮ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾರೆ. ಪೊಲೀಸರು ರಂಗಮ್ಮನ ಹೇಳಿಕೆಯನ್ನು ತೆಗೆದುಕೊಂಡಿದ್ದಾರೆ. ಎಷ್ಟು ಜನ ಕಳ್ಳರು ಮನೆಯನ್ನು ನುಗ್ಗಿದ್ರು, ಯಾರ್ಯಾರಿದ್ರು, ಕೈಯಲ್ಲಿ ಏನಾದ್ರು ಆಯುಧಗಳಿದ್ವಾ, ಯಾವ ರೀತಿ ಇತ್ತು, ಎಷ್ಟು ಯಾವ ವಯೋಮಾನದ ಕಳ್ಳರು ಮನೆಯೊಳಗಡೆ ಬಂದಿದ್ರು, ಎಲ್ಲವನ್ನೂ ಕೂಡ ಪೊಲೀಸರು ಈಗ ಮಾಹಿತಿಯನ್ನು ಕಲೆ ಹಾಕ್ತಿದ್ದಾರೆ. ಜೊತೆಗೆ SS ಲೇಔಟ್ನ ಭಾಗದಲ್ಲಿರುವಂಥ ಎಲ್ಲ CCTV ಫುಟೇಜ್ಗಳನ್ನು ಈಗಾಗಲೇ ಪೊಲೀಸರು ಕಲೆ ಹಾಕಿ ಕಳ್ಳರ ಬಂಧನಕ್ಕೆ ಬಲೆಯನ್ನು ಬೀಸಿರುವಂಥದ್ದು. ಇದು ಇಂದು ಮಧ್ಯಾಹ್ನ ನಡೆದಂಥ ಘಟನೆ. ಬೇಸಿಗೆಗಾಲ, ಈಗ ಬೇಸಿಗೆಗಾಲದಲ್ಲಿ ತುಂಬ ಜನ ಮನೆಯನ್ನು ಡೋರ್ ಓಪನ್ ಇಟ್ಕೊಳ್ಳುವಂಥದ್ದು ಸಹಜ. ಯಾಕಂದರೆ ಗಾಳಿ ಆಡಲಿ, ಆ ಸಫೋಕೇಶನ್ ಆಗುತ್ತೆ ಅಂತ, ತುಂಬ ಒಳಗಡೆ ಉಸಿರಾಡಲಿಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಮನೆಯ ಬಾಗಿಲು ಕಿಟಕಿಗಳನ್ನು ತೆಗೆಯೋದು ಸಹಜ. ಇಂತಹ ವೇಳೆಯಲ್ಲಿ ಇದೆಲ್ಲವನ್ನು ಗಮನಿಸಿದಂತಹ ಕಳ್ಳರು ಮನೆಯಲ್ಲಿ, ಬಹುಶಃ ಇದು ಈ ಘಟನೆ ನೋಡಿದಾಗ ನನಗೆ ಇದು ಏಕ್ದಮ್ಮು ಮನೆಯನ್ನು ನುಗ್ಗಿ ಕಳ್ಳತನ ಮಾಡೋದು ಅನ್ನಿಸ್ತಿಲ್ಲ. ಯಾರೋ ಒಂದೆರಡು ದಿನಗಳ ಕಾಲ ಅಥವಾ ವಾರಗಳ ಕಾಲ ಅಬ್ಸರ್ವೇಷನ್ ಮಾಡಿರ್ತಾರೆ. ಮನೆಯಲ್ಲಿ ಬೆಳಗ್ಗೆ ಮನೆಯ ಗಂಡು ಮಕ್ಕಳು ಎಷ್ಟೊತ್ತಿಗೆ ಹೊರಗಡೆ ಹೋಗ್ತಾರೆ, ಮನೆಯಲ್ಲಿ ಯಾರಿರ್ತಾರೆ ಯಾರಿರಲ್ಲ, ಎಲ್ಲವನ್ನೂ ಕೂಡ ಆ ಒಂದು ಅಬ್ಸರ್ವೇಷನ್ ಮಾಡಿ ಈ ಒಂದು ಘಟನೆ ನಡೆದಿರುವ ಸಾಧ್ಯತೆಗಳು ಸಾಕಷ್ಟು ಇರುತ್ತೆ. ಯಾಕಂದರೆ ಯಾವ ಮನೆಯಲ್ಲಿ ಯಾರಿರ್ತಾರೆ ಅಂತ ಯಾರೂ ಕೂಡ ಗೊತ್ತಿರೋದಿಲ್ಲ. ಈ ಮನೆಯಲ್ಲಿ ವೃದ್ಧೆ ಒಬ್ಬಳೇ ಇದ್ದಾಳೆ ಅನ್ನೋ ಒಂದು ಮಾಹಿತಿಯನ್ನು ತೆಗೆದುಕೊಂಡಿರುವಂತಹ ತಂಡ ಮನೆಯನ್ನು ನುಗ್ಗಿ ಆಕೆಯ ಮೇಲೆ ಹಲ್ಲೆಯನ್ನು ನಡೆಸಿ ಮನೆಯಲ್ಲಿದ್ದಂತಹ 15 ತೊಲ ಬಂಗಾರವನ್ನು ತೆಗೆದುಕೊಂಡೋಗಿರುವಂಥದ್ದು. ಇದು ನಿಜಕ್ಕೂ ಕೂಡ SS ಲೇಔಟ್ನ ಜನ ಬೆಚ್ಚಿ ಬಿದ್ದಿದ್ದಾರೆ. ಯಾಕಂದರೆ SS layout ಅನ್ನುವಂಥದ್ದು ತುಂಬ ಶಾಂತವಾಗಿರ್ತಕ್ಕಂಥ ಜನನಿಬಿಡ ಪ್ರದೇಶ, ಅದು ಯಾರು ಕೂಡ ತುಂಬ ಜನ ಓಡಾಡೋದಿಲ್ಲ. ಅಂತಹ ಪ್ರದೇಶದಲ್ಲಿ ಈ ರೀತಿಯಾಗಿ ಮನೆ ನುಗ್ಗಿ ಕಳ್ತನ ಮಾಡ್ತಾರೆ ಅಂತಂದರೆ ನಿಜಕ್ಕೂ ಕೂಡ ಅಲ್ಲಿ ಜನ ಆತಂಕ ಆಗಿದ್ದಾರೆ. ಇದು ಒಂದು ರೀತಿಯಾಗಿ davanagere ಜನ ಎಚ್ಚೆತ್ತುಕೊಳ್ಬೇಕಾಗತ್ತೆ. ಯಾಕಂದರೆ ಕಳ್ಳರು ಯಾವ ಸೋಗಿನಲ್ಲಿ ಯಾವ ಕ್ಷಣದಲ್ಲಿ ಬೇಕಿದ್ದರೂ ನಿಮ್ಮ ಮನೆಯನ್ನು ನುಗ್ಬೋದು. ಹಾಗಾಗಿ ಮನೆಯಲ್ಲಿರುವಂತಹ ಒಂಟಿ ಮಹಿಳೆಯರು, ವಿಶೇಷವಾಗಿ ವೃದ್ಧರು ಎಚ್ಚರವಾಗಿರಬೇಕು. ಮನೆಯಲ್ಲಿ ಯಾರೂ ಇಲ್ಲದೆ ಇದ್ದಾಗ ಬಾಗಿಲನ್ನು ಹಾಕ್ಕೊಂಡು ಸೇಫ್ಟಿಯನ್ನು ತೆಗೆದುಕೊಂಡ್ರೆ ಮಾತ್ರ ಇಂಥ ಒಂದು ಘಟನೆಗಳನ್ನ ತಡಿಬೋದು. ಇದು davanagere ನಗರದಲ್ಲಿ ನಡೆದಂತಹ ದರೋಡೆ ಪ್ರಕರಣವನ್ನು ನಾವು ಬ್ರೇಕ್ ಮಾಡಿರುವಂಥದ್ದು. ಸೊ ಮತ್ತೊಂದು ಸುದ್ದಿ ಜೊತೆಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಎಲ್ಲರಿಗೂ ನೋಡ್ತಾ ಇರಿ one kannada news.